Hi guys, welcome back to my YouTube channel. ಇದು ನನ್ನ ತಂಗಿ birthday vlog. ಸೊ ನಾವು 12 ಗಂಟೆಗೆ ಅವಳ friends ನಾವು ಎಲ್ಲ ಪ್ಲ್ಯಾನ್ ಮಾಡಿ ಮನೆಗೆ ಹೋಗಿದ್ವಿ. 12 ಗಂಟೆಗೆ ಒಳಗೆ ಬರ್ತೀವಿ ಅನ್ನೋದು ಐಡಿಯಾ ಕೂಡ ಇರಲಿಲ್ಲ. ನಾನು ಬರಲ್ಲ ಅಂತಲೇ ಹೇಳ್ಬಿಟ್ಟಿದ್ದೆ, ಹಂಗೆ ರೇಗ್ಸ್ ಹಾಕ್ಬಿಟ್ಟಿದ್ದೆ. ಬಟ್ ಅವಳೇನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಮೊದಲೇ. ಸೊ ಕೇಕ್ ತೊಗೊಂಡು ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗಿದ್ವಿ. ಈ ಫುಲ್ ವ್ಲಾಗ್ ನೋಡಿ, ಏನೇನು ಮಾಡಿದ್ವಿ ಅವಳ ಬರ್ಡೇಗೆ ಅಂತ ಎಲ್ಲ ಈ ವ್ಲಾಗಲ್ಲಿ ಇರುತ್ತೆ, ನಾನು ತೋರಿಸ್ತೀನಿ. ಸೊ ಇದು ಫಸ್ಟು 12 ಗಂಟೆಗೆ ಅವಳಿಗೆ ಗೊತ್ತಿಲ್ಲದೆ ಇರೋಂಗೆ ಮನೆಗೆ ಹೋಗಿ ನಮ್ಮಮ್ಮಗೆ ಮೊದಲೇ ಹೇಳಿದ್ದೆ. ಸರ್ಪ್ರೈಸ್ ಕೊಟ್ಟಿರೋದು ಅವಳಿಗೆ ಎಷ್ಟು ಖುಷಿಪಟ್ಲು ಅಂದರೆ, ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ, ಸೊ ಸಖತ್ ಖುಷಿಪಟ್ಲು ಅವಳು, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬಹುದು. ಸೊ ಮಲ್ಕೊಂಡಿದ್ಲು, ಹೋಗಿ ಬ್ಲಾಸ್ಟ್ ಮಾಡಿ ಅವಳನ್ನ ನಾವು ಎದ್ದೊಳಿಸಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಅವಳು ಎಷ್ಟು ಶಾಕ್ ಆಗ್ತಾಳೆ ಅಂದರೆ, ಅವಳ ಜೀವನ ಇದರಲ್ಲಿ ಚೆನ್ನಾಗಿರಲಿ, ಈ ವರ್ಷ ಅವಳು ಏನೇನು ಅಂದ್ಕೊಂಡಿದ್ದಾಳೆ ಎಲ್ಲ ಆಗಲಿ. Once again happy birthday Bhuvi. Video full ನೋಡಿ, ಕೊನೆವರೆಗೂ ಫುಲ್ ಮಜಾ ಇದೆ. ತೋರಿಸ್ತೀನಿ ಏನು ಮಾಡಿದ್ವಿ ಹೆಂಗೆ ಅಂತ ನೋಡಿ. ಮಲ್ಕೊಂಡಿದ್ದಾಳೆ, ಇವಾಗ ಸರ್ಪ್ರೈಸ್ ಕೊಡ್ತೀವಿ ನೋಡಿ.
ಮಾಡು.
Happy birthday to you. Happy birthday to you. Happy birthday. ಹೆದ್ದೇಳಿ ಭಾವನಾ ಅವರೇ.
ನೋಡಿದ್ರಿ ಅಲ್ವಾ ಎಷ್ಟು ಖುಷಿ ಪಟ್ಲು ಅವಳು ಅಂದರೆ, ಅವಳು ನಿಜ ಒಂಚೂರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಇದು ನಮ್ಮ ಸರ್ಪ್ರೈಸ್ ವರ್ಕೌಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಫುಲ್ ಖುಷಿ ಪಟ್ಲು ಅವಳು. ಎಲ್ಲ ಥರನೂ ಸರ್ಪ್ರೈಸ್ ಕೊಟ್ಬಿಟ್ಟಿದ್ದೀವಿ, ಗಿಫ್ಟಿಂದ ಹಿಡಿದು ಸೆಲೆಬ್ರೇಷನಿಂದ ಹಿಡಿದು 12 ಗಂಟೆಗೆ ಇದೆ ಫಸ್ಟ್ ಟೈಮ್ ಈ ಥರ ನಾವು ಸರ್ಪ್ರೈಸ್ ಅವಳಿಗೆ ಕೊಟ್ಟಿದ್ದು.
ಹೇಳ್ರಿ ಎಲ್ಲರೂ, happy birthday to you, happy birthday to you, happy birthday, happy birthday, happy birthday to you, welcome.
ಅವಳು ಡ್ಯಾನ್ಸರ್ ಆಗಿರೋದ್ರಿಂದ ಈ ಥರ ಕೇಕ್ ಮಾಡ್ಸೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು. ಸೊ ಅದಕ್ಕೆ ಕೇಕ್ನ ಅವಳ ಡ್ಯಾನ್ಸ್ ರಿಲೇಟೆಡೇ ಮಾಡಿಸಿದ್ವಿ.
ಸ್ಪ್ರೇ ಹೊಡೀರೋ. Happy birthday. ಏ ಅದಕ್ಕೆ ಇದಕ್ಕೆ ಅಲ್ಲ ಬೇಡ.
ಹೆಂಗೆ ನಿಂತವಳು ನೋಡು.
ನಮ್ಗೆ ಮುಸ್ತಫ ಸ್ಯಾಲ್ರಿ ಕೊಟ್ರಪ್ಪ.
ಆಕ್ಚುಲಿ
ಅಕ್ಕಂದ್ರಲ್ಲ ಏಯ್ ತಗೊಳ ಐಫೋನ್ ಇದೆ ಸರಿ.
ಏ
ನೋಡಲ್ಲಿ ಮಸ್ತಾಗಿ ಕಾಣ್ತೈತೆ ಅಕ್ಕಂದ್ರಲ್ಲಿ.
ಹೇಳಿ ಭಾವನವ್ರೆ, ನಿಮ್ಮ ಕೇಕ್ನ ಬಗ್ಗೆ ಮನದಾಳದ ಮಾತುಗಳನ್ನು ತಿಳಿಸಿ.
ಕೇಕ್ ನೋಡಿ ತುಂಬಾ ಖುಷಿ ಆಯ್ತು.
ಅಷ್ಟೇ? ನಿನ್ ಮಗಕ್ಕೆ 300 ರೂಪಾಯಿ ಕೇಕ್ ತರಬೇಕಿತ್ತು ನಿನ್ಗೆ.
ಇದೆಲ್ಲ ಹೆಂಗೆ ಪ್ಲಾನ್ ಈ ತರ?
ಇದು ಸ್ವಲ್ಪ ಓವರ್ ಆಕ್ಟಿಂಗ್ ಆಯ್ತು.
ಏನು ಏನು ಡಿಫ್ರೆಂಟ್ ಆಗೈತೆ cake.
ಹಾಂ,
Thank you so much.
ಏನು
ಹಂಗಲ್ಲ, ನಾನು ಏನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನೀವು ಈ ಥರ ಬಂದಿರ.
ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನು ಈ ಥರ ಎಲ್ಲ ಕೇಕ್ ಕಟ್ ಮಾಡಿಸ್ತೀರಾ.
ಹೆಂಗಾಗ್ಬಿಡ್ತು ಅಂದೆ ಸ್ವಾಮಿ.
ನಿಮ್ಮನ್ನೆಲ್ಲ ಇಟ್ಕೊಂಡು ಹೆಂಗೆ vlog ಮಾಡೋದು ನಾವು?
ಅಯ್ಯೋ, ತುಂಬಾ ಚೆನ್ನಾಗೈತೆ ಕೇಕು.
ಅವೆಲ್ಲ ಮ್ಯೂಟ್.
ಏನ್ರ ರಿಲೇಟೆಡ್ ಐತದು?
ಡ್ಯಾನ್ಸು, ಬಾರ್ನ್ ಟು ಡ್ಯಾನ್ಸ್, ಹುಟ್ಟಿರೋದೇ ಡ್ಯಾನ್ಸ್ ಮಾಡಕ್ಕೆ.
ಓದೋದ್ನಲ್ಲಿ ಏನು ಬರ್ತಾಯ್ತು ಅಂದರೆ? <laughs>
ಅಲ್ಲ, ಹಿಂಗ್ ಬಂದ್ಬಿಟ್ಟು ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ಮಾತಾಡೋದ್ರೆ.
ಓಕೆ, ಸರಿ, ಕಟ್ ಮಾಡು.
Cake cutting time. So cake cut ಮಾಡಿಸಿದ್ವಿ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರಿಗೂ ತಿನ್ನಿಸಿ ಅವಳು ಸೆಲೆಬ್ರೇಷನ್ ಮಾಡಿಸಿದ್ವಿ. ತುಂಬ ಖುಷಿ ಪಟ್ಲು. ಅವಳ ಖುಷಿನೇ ನಮ್ಮ ಖುಷಿ ಅಂತ ನಾವು ಅಂದ್ಕೊತೀವಿ. ಸೊ ಅವಳ ಖುಷಿ ನೋಡಿದ್ರೆ ಗೊತ್ತಾಗ್ಬೋದು. ಅಷ್ಟೊತ್ತಲ್ಲಿ ಎದ್ದೊಳಿಸಿ ಅವಳ ಬರ್ಡೇ ಡ್ರೆಸ್ ಅದು ಆವಾಗಲೇ ಹಾಕ್ಸಿ ಅವಳಿಗೆ. ಸೊ ಕೇಕ್ ಕಟ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿಸಿದ್ವಿ. ಒಬ್ಬೊಬ್ರು ಒಬ್ಬೊಬ್ಬರೇ ತಿನ್ನಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ಮಾತಾಡಿಕೊಂಡು ಇದ್ವಿ. ಇದನ್ನೆಲ್ಲ ಆಡಿಯೋ ಹಾಕೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರು, ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮಮ್ಮ ಫಸ್ಟು ಅವ್ರು ಎಂಟ್ರಿ ಕೊಟ್ಟರು. ಅವರ ಪ್ರೀತಿಯ ಮುದ್ದಿನ ಮಗಳು ಅವಳಿಗೆ ಫಸ್ಟು. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ಲು ಡ್ರೆಸ್ಸಲ್ಲಿ. ಇದು ನಾನೇ ಸೆಲೆಕ್ಟ್ ಮಾಡಿದ್ದು, ಬಟ್ ಅವಳು ಫಸ್ಟ್ ಸೆಲೆಕ್ಟ್ ಮಾಡಿದ್ಲು, ಆಮೇಲೆ ಕೇಳಿದ್ದಕ್ಕೆ ಅವ್ನು ತಗೋ ಅಂತಂದಿದ್ದು. ಸೊ ನೆಕ್ಸ್ಟು ನಾನು ಬಂದೆ. ನೈಟ್ 12 ಗಂಟೆಗೆ ನಮ್ಮ ಮನೆಯಿಂದ ಬಂದಿದ್ದೆ ನಾನು. ಸೊ ಫಸ್ಟ್ ನೆಕ್ಸ್ಟ್ ಸೆಕೆಂಡ್ ನಾನು ಅಂತಲೇ ಹೇಳ್ಬೋದು. ಹಂಗೆ ಒಬ್ಬೊಬ್ಬರೇ ನಾನಾಗಿರ್ಬೋದು, ನಮ್ಮ ಯಜಮಾನ್ರಾಗಿರ್ಬೋದು, ಅವಳ friends ಪಾಪ ಅಷ್ಟೊತ್ತಲ್ಲಿ ಎದ್ದು ಬಂದಿದ್ದರು. ಅದೇ ನನಗೆ ತುಂಬ ಖುಷಿಯಾಗಿದ್ದು. ಅವರು ಎಲ್ಲ ಅಪ್ರೋಚ್ ಮಾಡಿದ್ದಕ್ಕೆ ನಾನು ಬಂದಿದ್ದು. 12 ಗಂಟೆಗೆ ಸರ್ಪ್ರೈಸ್ ಕೊಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಅವ್ರ friends ಹೇಳಿದ ಮೇಲೆ ನಾವು ಬರೋಣ ಅಂತ ಡಿಸೈಡ್ ಆಗಿದ್ದು. ನೆಕ್ಸ್ಟ್ ನಮ್ಮ ಮನೆಯವರು ಬಂದರು. ಸೊ ತಿನ್ನಿಸ್ಕೊಂಡು ನಾವಲ್ಲೇ ಸ್ಟೇ ಮಾಡಿದ್ವಿ. ನಾವು ಅವ್ರ friends ಎಲ್ಲ ಹೊರಟರು. ಎಲ್ಲ ಚೆನ್ನಾಗಿತ್ತು, ಖುಷಿ ಖುಷಿಯಾಗಿದ್ಲು ಅನಿಸುತ್ತೆ. ಒಂದ್ಸಲಿ ಅವಳ ಮಾತನ್ನ ಕೇಳೋಣ ಅಂದ್ಬಿಟ್ಟು ಕೇಳಿದ್ದೀನಿ, ಮುಂದೆ ಹಾಕಿದ್ದೀನಿ ನೋಡಿ. ಇವರು ನೆಕ್ಸ್ಟ್ ಬರೋದೆಲ್ಲ ಅವಳ ಫ್ರೆಂಡ್ಸೇನೆ, ಅವಳ ಆಫೀಸ್ friends ಎಲ್ಲರೂ ಪಾಪ ತುಂಬ ಚೆನ್ನಾಗಿ, ಅಷ್ಟು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಐಡಿಯಾ ಮಾಡಿ ಬ್ಲಾಸ್ಟರ್ ಅದೆಲ್ಲ ತಂದು, ಹ್ಯಾಪಿ ಬರ್ಡೇ ತಂದು, ಆ ಕ್ವೀನ್ದು ತಂದು, ಆ ಕೇಕೆಲ್ಲ ಹೇಳಿದಷ್ಟೇ ಮಾಡಿಸ್ಕೊಂಡೆಲ್ಲ ಬಂದಿದ್ದು ಅಷ್ಟೊತ್ತಲ್ಲಿ ಪಾಪ ಅವರೇನೆ. ಸೊ ತುಂಬ ಖುಷಿ ಆಗುತ್ತೆ ಅವಳ friends ನೋಡಿದ್ರೆ. ಎಲ್ಲ ಟೈಮಲ್ಲೂ, ಈವನ್ ನಮ್ಮ ಮದುವೆ ಟೈಮಲ್ಲಾಗಿರ್ಬೋದು, ಎಲ್ಲ ಟೈಮಲ್ಲೂ ಅವಳ friends ಅಂತೂ ಯಾವಾಗಲೂ ಇರ್ತಾರೆ. ಅವಳ friends ಗ್ರೂಪೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವಳಿಗಂತೂ ಫುಲ್ ಖುಷಿ ಅವರೆಲ್ಲ ಬಂದ್ಬಿಟ್ರು ಅಂದರೆ. ಸೊ ಹಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೇಕ್ ತಿನ್ನಿಸ್ತಾ ಇದ್ದೀವಿ. ಅಷ್ಟು ದೊಡ್ಡ ಕೇಕು ಇದ್ದಿದ್ದೇ ಒಂದು 10 ಜನ, ಖಾಲಿ ಅಂತೂ ಆಗಲಿಲ್ಲ, ಬಟ್ ಸ್ಟಿಲ್ ಅವಳು ಖುಷಿ ಆಗುತ್ತೆ ಅಂತ ಫಸ್ಟ್ ಟೈಮ್ ಇದು ಕಸ್ಟಮೈಸ್ ಮಾಡಿಸಿದ್ದು ಕೇಕು. ಸೊ ಚೆನ್ನಾಗಿತ್ತು ಅನಿಸುತ್ತೆ, ಅವಳಿಗೆ ಇಷ್ಟ ಆಗಿದ್ದೆ ಕೇಕ್ ಕೂಡ. ಡ್ಯಾನ್ಸ್ ರಿಲೇಟೆಡ್ ಅಲ್ವಾ, ಅವಳು ಡ್ಯಾನ್ಸರ್, ಡ್ಯಾನ್ಸ್ ಟೀಚರ್ ಕೂಡ. ಸೊ ಅವಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಆ ಥರ ಕೇಕ್ನ ನಾವು ಮಾಡಿಸಿದ್ದು. 22 ಇಯರ್ಸ್ ಆಗಿದೆ ಅವಳಿಗೆ. ಹೀಗೆ ಎಲ್ಲ ವರ್ಷವೂ ಖುಷಿ ಖುಷಿಯಾಗಿ ಚೆನ್ನಾಗಿರಲಿ ನಮ್ಮ ಹುಡುಗಿ ಅಂತ ಹೇಳ್ತೀನಿ. ಸೊ ಕೇಕ್ ತಿನ್ನಿಸಿದ್ದು ಇಲ್ಲಿಗೆ ಮುಗಿಯುತ್ತೆ. ನೆಕ್ಸ್ಟ್ ನೋಡಿ ಅವಳ ತರಲೆ ತಮಾಷೆ ನೋಡಬೇಕಾಗಿತ್ತು. ಅಷ್ಟೊತ್ತಲ್ಲಿ ಅಯ್ಯೋ ಸಿ ಮಾತಾಡಿಲ್ಲ ಅಂತ ಸಖತ್ ಖುಷಿ ಆಯ್ತು ಅದೆಲ್ಲ ನನಗೆ ನೋಡಿ.
ಏನು ಗೆಸ್ ಮಾಡು.
ಟೀ ಕುಡಿಯೋದು.
ಬೇಡ ಇರು, ಗೆಸ್ ಮಾಡಲಿ. ಮೂರು ಆಪ್ಷನ್ ಹೇಳವ ನೋಡೋಣ.
ಮೂರು.
ಹ್ಞೂ.
ಒಂದು ಕಪ್ಪು.
ಮನು ಹೇಳು. ಅಲ್ಲ.
ಇನ್ನೊಂದು ವಾಚು.
ಹ್ಞೂ.
ಏ, ವಾಚ್ ಅಷ್ಟೊಂದು ದೊಡ್ಡದು ಹಾಕ್ತಾರೆ. ಇನ್ನೊಂದು.
ಇನ್ನೊಂದು ಏನು?
ಚಪ್ಪು.
ಆಟಾಡ್ಸಕ್ ಅದನ್ನು ಕೊಟ್ಬಿಟ್ಟಿರ್ತೀರ ನೀವು. ಇನ್ನೊಂದು ಏನೋ ಇರಬೇಕು.
ಇನ್ನೊಂದೇನೋ ಇರಬೇಕು.
ಪ್ಲಾಸ್ಟಿಕ್ ಸ್ನೇಕ್ ಕಪ್ಪೆಗೆ ಇಟ್ಬಿಟ್ಟಿದ್ರೆ.
ಕರೆಕ್ಟು.
ಬಾಕ್ಸ್ ತೆಗಿತಿದ್ದಂಗೆ.
ಗೆಸ್ ಮಾಡ್ತೀನಿ ನೋಡಿ ಇವಾಗ ತೆಗೆದ್ಬಿಟ್ಟು.
ಓಪನ್ ಮಾಡ್ಬಿಟ್ಟು ಮೂರನೇ ಆಪ್ಷನ್ ಹೇಳ್ತಾಳೆ. ಹಿಂಗೆ ಮಾಡೋದು ಅಂತ ಹೇಳಿ.
ಅಲ್ಲಿ ಮಾರಿಬಿಡಿ.
ಈಗ ನೆಟ್ಟಗಿಡ್ಕೊ ಹೋಗ್ಲಿ.
ಅದಕ್ಕೆ ಈ ವರ್ಷ ಸ್ವಲ್ಪ
ನೋಡ್ಕೊಂಡಿರು.
ಹಾ, ಹೇಳಿಲ್ವಾ?
ಏನ್ ಹೇಳ್ದೆ?
ನೋಡಿಲಿ ವಾಚು.
ವಾಚು.
ಮೊದಲೇ ಕೇಳ್ಬಿಟ್ಟಿದ್ರು. ಫೋಟೋ ನೋಡ್ಬಿಟ್ಟಿದ್ರು.
ಯಾವ ಡಿಸೈನ್ ಬೇಕಂತ ಶೇರ್ ಮಾಡ್ಬಿಟ್ಟಿದ್ದೇನೋ.
ಹೇಳಿದೆ.
ಆ.
ಹಾ, ನೋಡಲ್ಲ ಅದೇ.
ಬೇಬಿ, ಸೇಮ್ ನನ್ ಕಲರು.
ಇಲ್ಲ.
ನೋಡು.
ಹೌದು, ಸೇಮ್.
ನಾನು ಭಾವನ ಸೇಮ್ ಸೇಮ್ ಕಲರ್.
ಸೇಮ್ ಇದೇ ತರ ಕೇಳಿದೆ, ಇದೇ ತರ ತಂದು ನೋಡಿ.
ನೀಟಾಗಿ ತೋರ್ಸು.
ಚಿಕ್ಕಗೈತೆ ನೋಡು.
ತೆಗೆದ್ಬಿಡೋದು.
ತೆಗೆದು ನಿನ್ ತಲೆಗೆ ತಗೋದಲ್ಲ.
ಅಳತೆ ಅಂತ ತಗೊಂಡೋಗಿದ್ದೀನಿ ನಾನು.
ಏನ್ರಲ್ಲಿ ಅಳತೆ ಸರಿನೂ ಮಾಡಿಸ್ಕೊಂಬಂದಿದ್ಯಾ? ವಾ.
ಹೌದಾ?
ತೋರ್ಸೆ ನೀಟಾಗಿ.
ಅದೇ ಒಂಚೂರು ಟೈಟ್ ಆಗ್ಬೋದು.
ತೋರ್ಸಲೇ.
ಇಲ್ಲ ಬಿಡ, ಬೇಡ ಇದು.
ಟೈಟ್ ಆಗ್ಬೋದು, ಅದು ಮಿಸ್ ಆಗ್ಬಿಡ್ತು ದಾರ.
ನೈಸ್. ದಾರ ಮಿಸ್ ಆಗ್ಬಿಡ್ತು.
ದಾರದಲ್ಲಿ.
ಇರು, ಈಗ ವಿಡಿಯೋ ಮಾಡಿ.
ನಾನು ಬಲಗೈಗೆ ಹಾಕೊಳ್ಳೋದು.
Nice nice.
Same ನಾನು ಇದೇ ಥರ ಕೇಳಿದೆ, ಅದೇ ಥರ ತಂದು.
ಕೇಳಿದ್ಮೇಲೆ ತಂಗೊಳ್ದಾನೆ.
ಅದೇ ಅವಳೇನೋ ಎಷ್ಟೊಂದು ಥರ ಬೆಲ್ಟ್ ಇರಬೇಕು ಅಂತ ಹೇಳಿದ್ಲಪ್ಪ.
ಧನ್ಯವಾದಗಳು.
ಫಸ್ಟಿಂದಾನೇ ಬೊಗ್ಳೆ ಈಗ ಏನಾಗೈತೆ.
ಎಲ್ಲರಿಗೂ ಧನ್ಯವಾದಗಳು.
12 ಗಂಟೆಲಿ ಬಂದು.
12 ಗಂಟೆಲಿ ಬಂದು ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ, ಕೇಕ್ ಕಟ್ ಮಾಡಿಸಿರೋದಕ್ಕೆ, ವಾಚ್ ಕೊಟ್ಟಿರೋದಕ್ಕೆ, ನಾನು ಗಿಫ್ಟ್ ಗೆಸ್ ಮಾಡಿ ಕೇಳಿದ್ದೆ, ಕಸ್ಟಮೈಸ್ ವಾಚ್
ಕೇಳಿದ್ದೆ ವಾಚ್ ಕೊಡ್ಸಿರೋದಕ್ಕೆ.
ಕರ್ನಾಟಕ ಕರ್ನಾಟಕ ತೋರ್ಸು.
ಕೊಡ್ಸಿರೋದಕ್ಕೆ.
ಅಳತೆನೂ ಕರೆಕ್ಟಾಗಿ ಕೊಟ್ಟಿರೋದಕ್ಕೆ.
ಒಳ್ಳೇದು ಒಳ್ಳೇದು.
Thank you so much.
Welcome.
ಇನ್ನೂ ಗಿಫ್ಟ್ಗಳು ಬಂದಿಲ್ಲ.
ಸೊ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ನನ್ನ YouTube channel ನ ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.